ತಡೆಗಟ್ಟುವಲ್ಲಿ ನಾವು ಯಾವ ರೀತಿ ಕ್ರಮಗಳನ್ನು ಕೈಗೊಳ್ಳಬೇಕು ಅನ್ನೋದನ್ನು ಸಹ ನಾವು ಅನುಷ್ಠಾನಗೊಳಿಸಬೇಕಾಗುತ್ತೆ. ಇದರೊಂದಿಗೆ ವಿದ್ಯುತ್ ಅಪಘಾತಗಳು, ವಿದ್ಯುತ್ ಬೆಂಕಿ ಅಪಘಾತಗಳು, ಲಿಫ್ಟ್ಗಳಲ್ಲಿ ಅಪಘಾತಗಳು ಸಂಭವಿಸಿದಲ್ಲಿ ನಾವು ತನಿಖೆಯನ್ನು ನಡೆಸಿ ಸರ್ಕಾರಕ್ಕೆ ಒಂದು ವರದಿಯನ್ನು ಸಲ್ಲಿಸಬೇಕಾಗುತ್ತೆ. ಮತ್ತು ಇದಲ್ಲದೆ ಲಿಫ್ಟ್ ಮತ್ತು ಎಸ್ಕಲೇಟರ್ಗಳು ಇದ್ದಲ್ಲಿ ಅವುಗಳಿಗೆ ಲೈಸೆನ್ಸ್ ನೀಡುವುದು, ಅವುಗಳ ಚಾಲನೆಗೆ ಸುರಕ್ಷತೆ ಇದೆ ಅನ್ನೋದು ಪರಿಶೀಲಿಸುವುದು, ಮತ್ತು ವಿದ್ಯುತ್ ಗುತ್ತಿಗೆದಾರರಿಗೆ ಪರವಾನಗಿ ನೀಡುವುದು, ಮತ್ತು ವಿದ್ಯುತ್ ಕೆಲಸಗಳಿಗೆ ಪರ್ಮಿಟ್ಗಳನ್ನು ನೀಡುವುದು, ಇಂಥ ಎಲ್ಲ ಕೆಲಸಗಳನ್ನ ನಮ್ಮ ಇಲಾಖೆ ಮಾಡ್ಕೊಂಡು ಬಂದಿದೆ.
ಮುಖ್ಯವಾಗಿ ಯಾವ್ಯಾವ ಕಾರಣಗಳಿಗೆ ಈ ವಿದ್ಯುತ್ ಅಪಘಾತಗಳು ಸಂಭವಿಸ್ತವೆ ಸರ್? ಕಾಂತರಾಜ್ ಅವರು ಹೇಳಿ ಸರ್.
ವಿದ್ಯುತ್ ಸರಬರಾಜಿನಲ್ಲಿ ಲೈನ್ ಏನಾದರೂ ಕಟ್ಟಾಗಿ ಬಿದ್ದಲ್ಲಿ ಸಾರ್ವಜನಿಕರು ಗೊತ್ತಿಲ್ಲದೇ ಅದನ್ನು ಮುಟ್ಟಿ ಅಪಘಾತ ಸಂಭವಿಸಿರುತ್ತದೆ. ಆ ಸಮಯದಲ್ಲಿ ನಮಗೆ ಇಲಾಖೆಯಿಂದ, ಅಂದರೆ ಮೆಸ್ಕಾಂ ಇಲಾಖೆಯಿಂದ ನಮಗೆ ವರದಿ ನೀಡ್ತಾರೆ, ಅಂದರೆ ವಿಷಯ ತಿಳಿಸ್ತಾರೆ. ನಾವು ವಿಷಯ ತಿಳಿದ ತಕ್ಷಣ ಸ್ಪಾಟ್ಗೆ ಹೋಗಿ ಇನ್ವೆಸ್ಟಿಗೇಷನ್ ಮಾಡಿ ಅದ್ರ ಬಗ್ಗೆ ಕೂಲಂಕುಷವಾಗಿ ಪರಿಶೀಲಿಸಿ ಅದನ್ನು ನಾವು ಗೌರ್ಮೆಂಟ್ಗೆ ವರದಿಯನ್ನು ನೀಡುತ್ತೇವೆ. ಮನೆಯಲ್ಲೂ ಆದ್ರೂ ಮೆಸ್ಕಾಂ ಇಲಾಖೆಯವರು ನಮಗೆ ವಿಷಯ ತಿಳಿಸ್ತಾರೆ. ಕನ್ಸರ್ನ್ಡ್ ಆಫೀಸರ್ಸ್ ಹೋಗಿ ಇನ್ವೆಸ್ಟಿಗೇಷನ್ ಮಾಡಿ ಫೈನಲ್ ವರದಿಯನ್ನು ಗೌರ್ಮೆಂಟ್ಗೆ ಸಲ್ಲಿಸ್ತೀವಿ.
ಈ ಕಾರ್ಖಾನೆಗಳಲ್ಲಿ, ಮನೆಗಳಲ್ಲಿ ವಿದ್ಯುತ್ ಅಪಘಾತಗಳು ಸಂಭವಿಸ್ತವೆ ಬಹಳ ಕಡಿಮೆ. ಹೆಚ್ಚಿಗೆ ಆಗಿರುವುದು ಲೈನ್ಗಳಲ್ಲೇ. ಪ್ರಮುಖ ಕಾರಣ ಇದರಲ್ಲಿ ಲೈನ್ಗಳು ತುಂಡಾಗಿ ಬೀಳೋದು, ಲೈನ್ಗಳು ಹಳೆದಾಗಿ ಎಳೆಗಳು ಕ್ರಮೇಣವಾಗಿ ಬಿಟ್ಕೊಂಡು ಅವುಗಳು ತುಂಡಾಗಿ ಬೀಳ್ಬೋದು, ಅಥವಾ ಗಾಳಿ ಮಳೆಗೆ ಒಂದಕ್ಕೊಂದು ತಾಗಿ ಶಾರ್ಟ್ ಸರ್ಕ್ಯೂಟ್ ಆಗಿ ಶಿಥಿಲಗೊಂಡು ಬೀಳುವ ಸಂಭಾವ್ಯತೆ ಇರ್ತದೆ, ಅಥವಾ ಇನ್ಸುಲೇಟರ್ಗಳು ಕ್ರ್ಯಾಕ್ ಆಗಿ ಆಗ ಸಹ ಕೆಳಗೆ ಬೀಳುವಂಥ ಸಂಭವ ಇರ್ತದೆ. EHT line ಅಂದರೆ ದೊಡ್ಡ ಮಟ್ಟಿನ 220 kV, 110 kV, 400 kV ಲೈನ್ಗಳಿದ್ದಾವೆ. ಅವು ಸಾಮಾನ್ಯವಾಗಿ ತುಂಡಾಗಿ ಬಿದ್ದರೆ ಅದು ತುಂಡಾಗಿ ಬೀಳುವಷ್ಟರಲ್ಲಿ ಲೈನೇ ಟ್ರಿಪ್ ಆಗುವಂಥ ಸುರಕ್ಷತಾ ಬ್ರೇಕರ್ಗಳು ಸ್ಟೇಷನ್ಗಳಲ್ಲಿ ಇರ್ತವೆ. ಹಾಗೆ 33 kV line ಮತ್ತು 11 kV line, ಈ ಲೈನ್ಗಳನ್ನು ನಾವು EHT line, extra height HT ಲೈನ್ಗಳಂತ ಹೇಳ್ತೀವಿ. ಈ ಲೈನ್ಗಳು ಕೂಡ ತುಂಡಾಗಿ ಬಿದ್ದಲ್ಲಿ ಸುರಕ್ಷತಾ ಬ್ರೇಕರ್ಗಳು ಕೂಡಲೇ ಟ್ರಿಪ್ ಆಗ್ತವೆ. ಮತ್ತು ಇನ್ನು LT line ಅಂತ ಇರ್ತದೆ, ಅದು ಸಾಮಾನ್ಯವಾಗಿ ಟ್ರಾನ್ಸ್ಫಾರ್ಮರ್ನಲ್ಲಿ ಫ್ಯೂಸ್ ಹೋಗಬೇಕು, ಕೆಲವೊಮ್ಮೆ ಹೋಗೋದಿಲ್ಲ. ಈವನ್ ಈ 11 kV ಲೈನಲ್ಲಿ ಈ ಸ್ಟೇಷನ್ ಸ್ವಲ್ಪ ದೂರ ಇದ್ದು ಲೈನಿನ ಉದ್ದ ಜಾಸ್ತಿ ಇದ್ದಲ್ಲಿ ಆ ಸಮಯದಲ್ಲಿ ಕೆಳಗಡೆ ಬಿದ್ದರೂ ಕೂಡ ಲೈನು ಟ್ರಿಪ್ ಆಗದೆ ಇರುವ ಸಾಧ್ಯತೆ ಇರುತ್ತೆ. ಇನ್ನು ಎರಡನೇ ಕಾರಣ ಏನಂದರೆ, ಈ ಅಡಿಕೆ ತೋಟಗಳಲ್ಲಿ ಅಡಿಕೆ ಕೊಯ್ಲು ಮಾಡಲಿಕ್ಕೆ ಕಂಬಿಗಳನ್ನ, ಏಣಿಗಳನ್ನೆಲ್ಲ ತಗೊಂಡೋಗ್ತಾರೆ. ಲೈನ್ಗಳೆಲ್ಲ ಸಾಮಾನ್ಯವಾಗಿ ತೋಟಗಳ ಮೂಲಕನೇ ಹಾದು ಹೋಗ್ತವೆ. ಅದು HT line ಇರ್ಬೋದು, LT line ಇರ್ಬೋದು, ಯಾವುದೇ ಬಹಳ ಅಪಾಯಕಾರಿ. ಒಂದು ಕ್ಷಣದ ಸ್ಪರ್ಶ ಸಾಕು, ಮನುಷ್ಯನ ಜೀವನೇ ಹೊರಟೋಗುವ ಸಾಧ್ಯತೆ ಇದೆ. ಮತ್ತು ಇನ್ನು ಮೂರನೇದು, ಈ ಲೈನ್ಗಳ ಕೊಂಬೆಗಳನ್ನ ಕಡಿಲಿಕ್ಕೆ ಹೋಗೋದು, ಹಣ್ಣುಗಳನ್ನ ಕೀಳ್ಲಿಕ್ಕೆ ಹೋಗೋದು. ಮಕ್ಕಳು ಆ ಸಮಯದಲ್ಲಿ ವಿದ್ಯುತ್ ಅಪಘಾತಕ್ಕೊಳಗಾಗಿ ಕೈಗಳನ್ನೇ ಕಳ್ಕೊಂಡಿರೋದು, ಸುಟ್ಟು ಅಥವಾ ಪ್ರಾಣನೇ ಕಳ್ಕೊಂಡಿರೋ ಪ್ರಸಂಗಗಳು ಬಹಳ ಇದ್ದಾವೆ. ಮತ್ತು ಇನ್ನು ಕೆಲವು ಪ್ರಸಂಗಗಳಲ್ಲಿ ಈ ಮೆರವಣಿಗೆ ಎಲ್ಲ ಹೋಗ್ತಾರೆ. ಹಿಂದೆ ಬಣ್ಕಲಲ್ಲಿ ಒಂದು ಗಣಪತಿ ವಿಸರ್ಜನೆ ಸಮಯದಲ್ಲಿ ಮೆರವಣಿಗೆ ಹೋಗುವಾಗ ಮಳೆ ಬೇರೆ ಬರ್ತಾ ಇತ್ತು. 11 kV line ಕೂಡ ಸ್ವಲ್ಪ ಕೆಳಗಡೆ ಜೋಲುವಿಕೆ ಇತ್ತು. ಅದರದ್ದು ಗೋಪುರ 11 kV ಲೈನ್ಗೆ ತಾಗಿ ಸ್ಥಳದಲ್ಲೇ 3 ಜನ ತೀರ್ಕೊಂಡ್ರು. 3 ಜನರಿಗೆ ತೀವ್ರ ಗಾಯಗಳಾದವು. ಮತ್ತು ಅದೇ ಥರ ಈ ಬಾವುಟ ಆರಿಸೋದು, ತಾವು ಕೇಳಿರ್ಬೋದು, ಲಾಸ್ಟ್ ಟೈಮ್ ಶಾಲೆಯಲ್ಲಿ ಎಲ್ಲೋ ಫ್ಲ್ಯಾಗ್ ಹಾಯ್ಸ್ಟಿಂಗ್ ಮಾಡಿ ಅಥವಾ ಏನೋ ಫ್ಲ್ಯಾಗ್ ತೆಗಿಲಿಕ್ಕೆ ಹೋದ ಸಂದರ್ಭದಲ್ಲಿ ಸುಮಾರು ವಿದ್ಯಾರ್ಥಿಗಳು ಜೀವ ಕಳ್ಕೊಂಡಿದ್ದಾರೆ. ಮತ್ತು ಇನ್ನೂ ಕೆಲವು ಕಡೆ ಏನಾಗ್ತದೆ, ಈ ಬಿಲ್ಡಿಂಗ್ಗಳಿಗೆಲ್ಲ ವಿದ್ಯುತ್ ಲೈನ್ಗಳಿಂದ ಇಷ್ಟು ಸುರಕ್ಷತಾ ಅಂತರ ಬಿಡಬೇಕಂತ ಇರುತ್ತೆ. ಆ ಸುರಕ್ಷತಾ ಅಂತರ ಕಾಪಾಡದೆ ಅವರು ಬಿಲ್ಡಿಂಗ್ಗಳನ್ನ ಕಟ್ಕೊಳ್ತಾರೆ. ಈ ಮಕ್ಕಳು ಬಾಲ್ಕನಿಲಿ ನಿಂತು ಕೊಡೆ ಹೊರಗಡೆ ಹಾಕೋದು, ಕಡ್ಡಿ ಹೊರಗೆ ಹಾಕೋದು, ಹೆಂಗಸರು ಬಟ್ಟೆಯನ್ನು ಒಣಗಿ ಹಾಕೋದು, ಇಂಥವನ್ನೆಲ್ಲ ಮಾಡುವಾಗ ಬಹಳಷ್ಟು ವಿದ್ಯುತ್ ಅಪಘಾತಗಳು ಆಗಿದ್ದಾವೆ. ಮತ್ತು ಈವನ್ ಕನ್ಸ್ಟ್ರಕ್ಷನ್ ಟೈಮಲ್ಲಿ ಕಟ್ಟಡದ ಕಾಮಗಾರಿ ನಡೆಯುವಾಗ ಈ ಸ್ಕೆಫೋಲ್ಡಿಂಗ್ ಹಾಕೋದು ಬಿಲ್ಡಿಂಗಿಗೆ, ಅಥವಾ ತಗಡಿನ ಶೀಟ್ಗಳನ್ನೆಲ್ಲ ಮೇಲ್ ತಗೊಂಡು ಹೋಗೋದು, ಈ ಥರ ಎಲ್ಲ ಆಗಿ ಆದಾಗ ಲೈನಿಗೆ ತಾಗಿ ಅಪಘಾತಗಳಾಗಿದ್ದಾವೆ. ಇದು ಸಾಮಾನ್ಯವಾಗಿ ಲೈನ್ಗಳಲ್ಲಿ ಆಗುವಂಥ ಅಪಘಾತಗಳು. ಇನ್ನು ಬೇರೆ ರೀತಿಯ ಅಪಘಾತಗಳು ನಾವು ನೋಡಿರೋದಂದರೆ ಈ ವಿದ್ಯುತ್ ಸಬ್ಮರ್ಸಿಬಲ್ ಪಂಪು ಅವುಗಳನ್ನೆಲ್ಲ ರಿಪೇರ್ ಮಾಡಲಿಕ್ಕೆ ಹೋಗುವಂಥದ್ದು, ಅಷ್ಟು ಅದ್ರ ಬಗ್ಗೆ ಪರಿಣಿತಿ ಇರೋದಿಲ್ಲ ಅವರಿಗೆ, ಅವರಾಗೆ ರಿಪೇರ್ ಮಾಡಲಿಕ್ಕೆ ಹೋಗ್ತಾರೆ ರೈತರು. ಅಥವಾ ಫ್ಯೂಸ್ಗಳನ್ನ ಹಾಕಲಿಕ್ಕೋ ಸ್ಟಾರ್ಟರ್ಗಳನ್ನ ರಿಪೇರ್ ಮಾಡಲಿಕ್ಕೋ ಹೋಗುವಾಗ ಲೈವಾಗಿ ಇಟ್ಕೊಂಡು ಆಫ್ ಮಾಡದೆ, ಮೇನ್ ಸ್ವಿಚ್ ಆಫ್ ಮಾಡದೆ ಹಾಗೆ ರಿಪೇರ್ ಮಾಡಲಿಕ್ಕೆ ಹೋಗಿ ಭಾಳಷ್ಟು ಜನ ಅಪಘಾತಕ್ಕೆ ಒಳಗಾಗ್ತಾ ಇದ್ದಾರೆ. ಇದು ಅಲ್ಲದೆ ಇನ್ನು ಮನೆಗಳಲ್ಲಿ ಅರ್ತ್ ಲೀಕೇಜ್ ಸರ್ಕ್ಯೂಟ್ ಬ್ರೇಕರ್ ಅಂತ ಅಳವಡಿಸ್ಬೇಕು. ಏನಾದರೂ ಸಣ್ಣ ವಿದ್ಯುತ್ ಲೀಕೇಜ್ ಇದ್ದರೂ ಅದು ಆಟೋಮ್ಯಾಟಿಕ್ ಆಗಿ ಟ್ರಿಪ್ ಆಗ್ತದೆ. ಕೆಲವೊಂದು ಕಡೆ ಏನಾಗ್ತದೆ, ಹಳೆ ಫ್ರಿಜ್ಜು, ಹಳೆ ವಾಷಿಂಗ್ ಮೆಷಿನ್ನು, ಇಸ್ತ್ರಿ ಪೆಟ್ಟಿಗೆ ಇವುಗಳನ್ನೆಲ್ಲ ಉಪಯೋಗಿಸ್ತಾ ಇರ್ತಾರೆ. ಅದು ಮತ್ತು ಆ ಮನೆಗಳಿನ ಭೂಸಂಪರ್ಕ ವ್ಯವಸ್ಥೆ ಸರಿ ಇದೆಯಾ ಅನ್ನೋದು ಯಾರೂ ಪರಿಶೀಲಿಸಿರೋದಿಲ್ಲ. ಭಾಳ ಹಳೇದಾಗಿ ಭೂಸಂಪರ್ಕ ತಂತಿನೇ ಕಟ್ಟಾಗಿರ್ಬೋದು ಅಥವಾ ಕೊಳವೆನೇ ಹಾಳಾಗೋಗಿರ್ಬೋದು ತುಕ್ಕು ಹಿಡಿದು. ಸೊ ಇಂಥ ಸಂದರ್ಭದಲ್ಲಿ ಈ ಸ್ವಲ್ಪ ಮಟ್ಟಿನ ಲೀಕೇಜ್ ಇದ್ದರೂ ಮಳೆಗಾಲದಲ್ಲಿ ವಿದ್ಯುತ್ ಅಪಘಾತಗಳು ಸಂಭವಿಸಿ ಕೆಲವು ಮಂದಿ ಪ್ರಾಣ ಕಳೆದುಕೊಂಡಿದ್ದಾರೆ. ಇದು ಅಲ್ಲದೆ ಇನ್ನು ಈ ಕನ್ಸ್ಟ್ರಕ್ಷನ್ ಸೈಟಲ್ಲಿ ಟೈಲ್ ಲೇಯಿಂಗ್ ಮತ್ತು ಬೇರೆ ವಿವಿಧ ಕಾಮಗಾರಿಗಳನ್ನ ಮಾಡೋಕ್ಕೆ ವೈರ್ಗಳನ್ನ ಎಳ್ಕೊಂಡಿರ್ತಾರೆ. ಎಲ್ಲ ಲೂಸ್ ವೈರ್ಗಳು ಅಲ್ಲಿ ಇಲ್ಲಿ ಅಲ್ಲಿ, ಅದು ಸರಿಯಾಗಿ ಇನ್ಸುಲೇಷನ್ ಟೇಪು ಸುತ್ತಿರುವುದಿಲ್ಲ, ಸಮರ್ಪಕ MCB ಅಳವಡಿಸ್ಕೊಂಡಿರುವುದಿಲ್ಲ, ಯಾವುದೇ ಟ್ರಿಪ್ಪಿಂಗ್ ಡಿವೈಸ್ ಇರುವುದಿಲ್ಲ. ಅಂಥ ಸಂದರ್ಭದಲ್ಲಿ ಬಹಳಷ್ಟು ಜನ ಪ್ರಾಣಗಳನ್ನ ಕಳ್ಕೊಂಡಿರೋದು ನಾನು ನೋಡಿದ್ವಿ.
ಸರ್, ಈಗ ಎರಡು ಶಬ್ದ ಹೇಳಿದ್ರಿ ನೀವು, MCB ಮತ್ತು ELCB ಅಂತ. ಇದು ಏನು ಸರ್ ವ್ಯತ್ಯಾಸ?
ಈಗ ಶಾರ್ಟ್ ಸರ್ಕ್ಯೂಟ್ ಏನಾದರೂ ಸಂಭವಿಸಿದರೆ, ಈ ಫೇಸ್ ಮತ್ತು ನ್ಯೂಟ್ರಲ್ ತಾಗಿ ಶಾರ್ಟ್ ಸರ್ಕ್ಯೂಟ್ ಸಂಭವಿಸಿದರೆ ಆಗ ಟ್ರಿಪ್ ಆಗುವ ಡಿವೈಸ್ MCB. ಇನ್ನು ಅದು miniature circuit breaker, it breaks the current. ಇನ್ನು ELCB ಅನ್ನೋದು ಅರ್ತ್ ಲೀಕೇಜ್ ಸರ್ಕ್ಯೂಟ್ ಬ್ರೇಕರ್. ಅಂದರೆ ಈ ಯಾವುದೇ ಒಂದು ಉಪಕರಣದಲ್ಲಿ ಲೀಕೇಜ್ ಇದ್ದರೆ, ಸಂಪೂರ್ಣ ಶಾರ್ಟ್ ಸರ್ಕ್ಯೂಟ್ ಅಲ್ಲ, ಲೀಕೇಜ್ ಏನೋ ಭೂಮಿಗೆ ಸ್ವಲ್ಪ ವಿದ್ಯುತ್ ಹರಿತಾ ಇದ್ದರೆ ಅದನ್ನು ಮುಟ್ಟಿದರೆ ನಮಗೆ ಶಾಕ್ ಬರಬಾರ್ದು.
ಇನ್ಸ್ಟಾಲೇಷನ್ ಹೋಗ್ತಾ ಇದೆ.
ಅಂಥದ್ದು ಮುಟ್ಟಿದ್ದು ಶಾಕ್ ಬಂದರೆ 30 ಮಿಲಿಯಾಮ್ ಸೆನ್ಸಿಟಿವಿಟಿ ನಮಗೆ ಸೇಫೆಸ್ಟ್. ಅದಕ್ಕಿಂತ ಜಾಸ್ತಿ current, even 30 milliamps causes death. So 30 ಮಿಲಿಯಾಮ್ಸ್ಗೆ trip ಆಗುವಂಥ ಒಂದು ಡಿವೈಸ್ ಇದೆ, ಅದನ್ನು ಅರ್ತ್ ಲೀಕೇಜ್ ಸರ್ಕ್ಯೂಟ್ ಬ್ರೇಕರ್ ಅಂತ ಹೇಳ್ತೀವಿ. ಇನ್ನು ಕೆಲವು ಮೋಟಿವ್ ಲೋಡಿಗೆ ಮತ್ತು ಇಲ್ಲಿ ಮಂಗಳೂರಲ್ಲೆಲ್ಲ ತೇವಾಂಶ ಎಲ್ಲ ಜಾಸ್ತಿ, ನ್ಯೂಸೆನ್ಸ್ ಟ್ರಿಪ್ಪಿಂಗ್ ಆಗಬಾರ್ದು ಅನ್ನೋ ಕಾರಣಕ್ಕೆ 100 ಮಿಲಿಯಾಮ್ಸ್, ಕೆಲವು ಕಡೆ 300 ಮಿಲಿಯಾಮ್ಸ್ವರೆಗೂ ಅರ್ತ್ ಲೀಕೇಜ್ ಸರ್ಕ್ಯೂಟ್ ಬ್ರೇಕರ್ ಅಳವಡಿಸುವಂಥದ್ದು ಕೂಡ ಇದೆ.
ಕಾಂತರಾಜ್ ಅವರು ಈಗ ಬೇರೆ ಬೇರೆ ರೀತಿಯಲ್ಲಿ ಅಪಘಾತ ಅಂತ ಹೇಳಿದರು.
ಹೌದು.
ಈ ಅಪಘಾತದಲ್ಲಿ ತೊಂದರೆಗಳು ಏನಾಗ್ತವೆ ಅಂತ?
ಈಗ ಮೆಸ್ಕಾಮಲ್ಲಿ ಮೇಂಟೆನೆನ್ಸ್ ಡಿಪಾರ್ಟ್ಮೆಂಟ್ ಇರುತ್ತೆ. ಆ ಮೇಂಟೆನೆನ್ಸ್ ಅಂದರೆ ನಮಗೆ ಸಪ್ಲೈ ಮಾಡ್ತಾರೆ ಅವರು. ಸಪ್ಲೈಯರ್ ನಮಗೆ, ಯಾರೇ ಕನ್ಸ್ಯೂಮರ್ಗೆಲ್ಲ ಅವರು ಸಪ್ಲೈಯರ್, ಅವರು ಮೇಂಟೈನ್ ಮಾಡೋದು. ಆ ಮೇಂಟೈನ್ ಮಾಡುವಾಗ ಆ ಲೈನ್ ಮೆನ್ಗಳು ಇರ್ತಾರೆ. ಸಪೋಸ್ ಎಲ್ಲ ಒಂದು ಫಾಲ್ಟ್ ಬಂತು ಅಂದರೆ ಆ ಫಾಲ್ಟನ್ನ ರಿಪೇರಿ ಮಾಡೋಕ್ಕೆ ಹೋಗ್ಬೇಕು. ರಿಪೇರಿ ಮಾಡೋಕ್ಕೆ ಹೋದಾಗ ಅಲ್ಲಿ ಏನಿದೆ ಎತ್ತಿದೆ, ಆಮೇಲೆ ಅದನ್ನು ಹೇಗೆ ರಿಪೇರಿ ಮಾಡಬೇಕು, ಫಸ್ಟು ಲೈನ್ ಆಫ್ ಮಾಡಿಸ್ಬೇಕು. ಅವರು ಹೈಯರ್ ಅಧಿಕಾರಿಗಳಿಗೆ ಹೇಳಬೇಕು, ಅವರು ಲೈನ್ ಕ್ಲಿಯರ್ ತೊಗೋಬೇಕು. ಲೈನ್ ಕ್ಲಿಯರ್ ತೊಗೊಂಡು ಬಂದು ಏನಿದೆ ಅಂತ ನೋಡಿಬಿಟ್ಟು ಅದನ್ನು ಇದು ಸೇಫ್ಟಿ ಝೋನ್ ಕ್ರಿಯೇಟ್ ಮಾಡ್ಕೋಬೇಕು. ಸಪೋಸ್ ಇಲ್ಲೆಲ್ಲ ಇಲ್ಲೆಲ್ಲ ಆಗಿರುತ್ತೆ, ಈ ಕಡೆ ಆ ಕಡೆ ಎರಡು ಕಡೆನೂ ಸೇಫ್ಟಿ ಝೋನ್ ಕ್ರಿಯೇಟ್ ಮಾಡ್ಕೋಬೇಕು. ಅಂದರೆ ಅರ್ಥಿಂಗ್ ಮಾಡ್ಕೋಬೇಕು. ಎರಡು ಕಡೆನೂ ಅರ್ಥಿಂಗ್ ಮಾಡ್ಕೊಂಡು ಅವ್ರು ಮಧ್ಯೆ ಕೆಲಸ ಮಾಡಿದರೆ ಯಾವುದೇ ಅಪಘಾತ ಆಗೋದಿಲ್ಲ. ಸಪೋಸ್ ಆ ಟೈಮಲ್ಲಿ ಇದು ಲೋಡ್ ಎಂಡು, ಅದು ಸಪ್ಲೈ ಸೈಡು. ಇದು ಲೋಡ್ ಎಂಡಲ್ಲಿ ಏನಾನ ಅಲ್ಲಿ ಮಾಡ್ಕೊಂಡು ಇಲ್ಲಿ ಮಾಡ್ದಲೇ ಇದ್ದರೆ, ಅಂದರೆ ಮನೆಗಳಲ್ಲಿ ಇಲ್ದರೆ ಇಂಡಸ್ಟ್ರಿನಲ್ಲಿ ಏನಾದ್ರೂ ಫೀಡ್ಬ್ಯಾಕ್ ಆಗೋ ಚಾನ್ಸಸ್ ಇರುತ್ತೆ. ಜನ್ರೇಟ್ರಿಂದನ ಮತ್ತೆ ಫೀಡ್ಬ್ಯಾಕ್ ಆಗೋ ಚಾನ್ಸಸ್ ಇರುತ್ತೆ. ಆವಾಗ ತಪ್ಪಿಸೋಕ್ಕಾಗಿನ ಎರಡೂ ಕಡೆನೂ ಅವನು ಸೇಫ್ಟಿ ಝೋನ್ ಕ್ರಿಯೇಟ್ ಮಾಡ್ಕೊಂಡು ಕೆಲಸ ಮಾಡಬೇಕಾಗುತ್ತೆ.
ಈಗ ಆ ಸಂದರ್ಭದಲ್ಲಿ ಅವನ ಪ್ರಾಣ ಹೋಗೋದು ಅಥವಾ ಅವನಿಗೆ ಕೈಕಾಲು ನೋವು ಏನಾಗಬಹುದು ಹೆಚ್ಚಂದರೆ, ಅಂದರೆ ಯಾವ್ಯಾವ ಥರದಲ್ಲೆಲ್ಲ ತೊಂದರೆಗಳಾಗ್ತವೆ ಅಂತ?
ಹಾಂ, ಈಗ HETನಲ್ಲಿ ಸೂಪರ್ಫಿಷಿಯಲ್ ಬರ್ನ್ಸ್ ಅಂತ ಆಗುತ್ತೆ. LTನಲ್ಲಿ ಆಲ್ಮೋಸ್ಟ್ ಡೆತ್ ಆದಂಗೆ.
ಹಾಂ ಹಾಂ ಹಾಂ
HETನಲ್ಲಿ ಇಮ್ಮಿಡಿಯೇಟಾಗಿ ಸಾಧನಗಳಿರ್ತವೆ. ಸ್ಟೇಷನ್ನಲ್ಲಿ ಕನೆಕ್ಟೆಡ್ ಸ್ಟೇಷನ್ ಇರುತ್ತಲ್ಲ, ಸಪ್ಲೈ ಆಗಿರುತ್ತೆ, ಅಲ್ಲಿ ಟ್ರಿಪ್ ಆಗುತ್ತೆ. HTದು ಪಕ್ಕಾ ಟ್ರಿಪ್ ಆಗಿಬಿಡುತ್ತೆ. LTನಲ್ಲಿ ಅಷ್ಟೊಂದು ಗ್ರೇಡೆಡ್ ಫೀಸು ಅವೆಲ್ಲ ಹಾಕಿರಲ್ಲ ಟ್ರಾನ್ಸ್ಫಾರ್ಮರ್ ಹತ್ರ. LT ಕಿಟ್ಗಳಿಗೆ ಗ್ರೇಡೆಡ್ ಫೀಸ್ಗಳು ಎಲ್ಲ ಹಾಕಿರಲ್ಲ ಈಗಿನ ಇದರಲ್ಲಿ. ಈಗ ರೈತರುಗಳೇ ಹಾಕ್ಕೊಂಡಿರ್ತಾರೆ ಆ ಫೀಸ್ಗಳೆಲ್ಲನ, ಅದು ಬೇಗ ಹೋಗೋದಿಲ್ಲ. ಇವರೇ ಹಾಕಿದರೆ ಗ್ರೇಡೆಡ್ ಫೀಸ್ ಹಾಕ್ತಾರೆ, ಆದರೆ ರೈತರನ್ನೇ ಕರೆಂಟ್ ಹೋದ ತಕ್ಷಣ ಅವರೇನೆ ಯಾವುದೋ ಒಂದು ವೈರ್ ಸುತ್ತಾಕಿರ್ತಾರೆ ಅದಕ್ಕೆ LT ಕಿಟ್ಗೆ, ಆವಾಗ ಫೀಸ್ ಹೋಗೋದಿಲ್ಲ. ಅವರು ರಿಪೇರಿ ಮಾಡುವಾಗ ಏನನ್ನ ಇದಾಯಿತು ಅಂದರೆ ಅದು ಕರೆಂಟ್ ಹೋಗೋದಿಲ್ಲ.
ಆದ್ದರಿಂದ ಸಾವೇ ಸಂಭವಿಸ್ತದ ಹೇಗೆ?
ಸರ್, it all depends. ಇದು ಪೊಟೆನ್ಷಿಯಲ್ ಡಿಫ್ರೆನ್ಸ್ ಅಂತ ಇರ್ತದೆ. LT line ಆದರೂ ಎಲ್ಲ ಲೈನುಗಳು ಅಪಾಯಕಾರಿಯೇ. ಈವನ್ ನಿಮ್ಮ 230 ವೋಲ್ಟ್ಸ್ ಸಪ್ಲೈ ಮನೆಯಲ್ಲಿರೋದು ಕೂಡ ಅದು ಅಪಾಯಕಾರಿ. ಕಾರಣ, ಈಗ ಒಂದು ಸ್ವಿಚ್ ಇದೆ, ಹಳೆಯ ಸ್ವಿಚ್ ಇದೆ ಮನೆಯಲ್ಲಿ, ಆ ಗೋಡೆಯಲ್ಲಿ ಬಹಳ ತೇವಾಂಶ ಇದೆ, ಮಳೆಗಾಲ, ನೆಲದಲ್ಲಿ ಸಹ ತೇವಾಂಶ ಇದೆ. ಸೊ ಆ ಸಮಯದಲ್ಲಿ ನಾವು ಒದ್ದೆ ಕೈಗಳಿಂದ ಏನಾದರೂ ಆ ಸ್ವಿಚ್ ಮುಟ್ಟಿದ್ರೆ ಸಹ ಆ ಸಣ್ಣ ಪ್ರಮಾಣದ ಶಾಕ್ ಸಹ ನಮ್ಮ ಜೀವ ಹಾನಿಗೆ ಕಾರಣವಾಗ್ಬೋದು. ಅಂದರೆ ಈ 6 to 10 milliamps current ನಾವು ಏನು ಹೇಳ್ತೀವಿ, ಸಣ್ಣ ಮಿಲಿಯಾಮ್ಸ್ ಕರೆಂಟ್ ಕೂಡ ನಮಗೆ ಪೇನ್ಫುಲ್ ಶಾಕ್ ಉಂಟು ಮಾಡ್ತದೆ. ಇನ್ನು 11 to 13 milliamps ಅನ್ನೋದು ನಮಗೆ ನಮ್ಮ ರೆಸ್ಪಿರೇಟರಿ ಸಿಸ್ಟಮನ್ನೇ ನಿಲ್ಲಿಸಲಿಕ್ಕೆ ಶಕ್ಯ ಆಗುತ್ತೆ. ಇನ್ನು ಸುಮಾರು 30 ಮಿಲಿಯಾಮ್ಸ್ ಕರೆಂಟ್ ಅಂತ ಏನಿದೆ ಅದು ನಮಗೆ ಕಾರ್ಡಿಯಾಕ್ ಅರೆಸ್ಟನ್ನೇ ಉಂಟು ಮಾಡಬಹುದು.
ಉಂಟು ಮಾಡ್ತದೆ.
ಸೊ ಹೀಗಾಗಿ ಎಲ್ಲ ಥರದ ವೋಲ್ಟೇಜ್ಗಳು ಅಪಾಯಕಾರಿಯೇ. ಇನ್ನು HT line ಅಂತೂ ತೀವ್ರ ಸುಟ್ಟ ಗಾಯಗಳನ್ನೇ ಉಂಟು ಮಾಡ್ತದೆ. ಇನ್ನು EHT line ಅಂತ ಆದರೆ ಅದರಲ್ಲಿ ಬದುಕುವ ಸಾಧ್ಯತೆ ಬಹಳ ಕಡಿಮೆ.
ಈಗ ಬದುಕಿ ಉಳಿದ್ರೆ ಆ ಸಂದರ್ಭದಲ್ಲಿ ಏನಾದರೂ ಕೂಡ ಗಾಯಗಳು ಮಾತ್ರ ಆಗ್ತವ ಅಥವಾ ಏನಾದರೂ ಬೇರೆ ತೊಂದರೆಗಳಾಗ್ತವ?
ಅವು ಒಳಗಡೆ ಈ ಹೆಲ್ತಲ್ಲಿ ಪ್ರಾಬ್ಲಮ್ ಆಗೋ ಚಾನ್ಸಸ್ ಇರುತ್ತೆ ಸರ್. ಬೇರೆ ಬೇರೆ ಪಾರ್ಟ್ಗಳಿಗೆ ಡಿಪೆಂಡ್ಸ್ ಅಪನ್ ಅವ್ರ ಬಾಡಿ ರೆಸಿಸ್ಟೆನ್ಸ್, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಕೆಲವರಿಗೆ ಸುಮ್ಮನೆ ಶಾಕ್ ಆದ್ರೂ ಅವರು ಕಾರ್ಡಿಯಾಕ್ ಅರೆಸ್ಟ್ ಆಗೋ ಚಾನ್ಸಸ್ ಅವರಿಗೆ. ಕೆಲವರಿಗೆ ಬಾಡಿ ರೆಸಿಸ್ಟೆನ್ಸ್ ಇರುತ್ತೆ, ಆ ರೆಸಿಸ್ಟೆನ್ಸ್ ಮುಖಾಂತರ ಅವರು ಬದುಕೊಳ್ಳೋ ಚಾನ್ಸಸ್ ಇರುತ್ತೆ.
ಈಗ ಮನೆಯಲ್ಲಿ ನಾವು ಅಪಘಾತಗಳಾಗದ ಹಾಗೆ ಇರಲಿಕ್ಕೆ ಮೊದಲನೇದಾಗಿ ವೈರಿಂಗ್ನ ಒಂದು ಪ್ರಶ್ನೆ, ಎರಡನೇದಾಗಿ ಬರುವ ಕರೆಂಟಿನ ಪ್ರಶ್ನೆ, ಎರಡು ವಿಷಯಗಳುಂಟು. ಯಾವ ರೀತಿಯಲ್ಲಿ ಸುರಕ್ಷತೆಯನ್ನು ತಗೊಳ್ಬೋದು ಸರ್?
ನಾವು ವೈರಿಂಗ್ ಮಾಡಿಸುವಾಗ ಅಂದರೆ ನಮ್ಮ ಈ ಮಾನ್ಯತೆ ಪಡೆದ ವಿದ್ಯುತ್ ಗುತ್ತಿಗೆದಾರರ ಕಡೆಯಿಂದನ ಗ್ರೇಡೆಡ್ ಇವನ್ನ ಕೇಬಲ್ಸು ಎಲ್ಲ ಉಪಯೋಗಿಸ್ಕೊಂಡು ಅವರು ರೂಲ್ಸ್ ಪ್ರಕಾರ ಅವ್ರಿಗೆ ಗೊತ್ತಿರುತ್ತೆ, ಮಾನ್ಯತೆ ಪಡೆದ ವಿದ್ಯುತ್ ಗುತ್ತಿಗೆದಾರರಿಗೆ ಏನು ಹಾಕಬೇಕು ಏನು ಮಾಡಬೇಕು ಅಂತ ಅವ್ರಿಗೆಲ್ಲ ಗೊತ್ತಿರುತ್ತೆ, ಅದನ್ನು ಮಾಡ್ತಾರೆ. ಈ ಮಾನ್ಯತೆ ಪಡೆದರಲ್ಲೇ ಸ್ಕ್ರೂ ಡ್ರೈವರ್ ಕಾಂಟ್ರಾಕ್ಟರ್ಗಳು ಇರ್ತಾರೆ, ಅವರು ಯಾವ್ಯಾವುದೋ ಗ್ರೇಡೆಡ್ ಹಾಕಿರ್ತಾರೆ. ಅಂದರೆ ಕೆಪಾಸಿಟಿಗೆ ತಕ್ಕನಾಗೆ ಈಗ 5 ಆಂಪ್ಸು ಕೆಪಾಸಿಟಿಗೆ ಇಷ್ಟು ಕೇಬಲ್ಲು ವೈರ್ ಹಾಕಬೇಕು ಅಂತ ಇರುತ್ತೆ ಸೈಜು, ಅದನ್ನು ಹಾಕದಲ್ಲೇ ಬೇರೆ ಸಬ್ ಸ್ಟ್ಯಾಂಡರ್ಡ್ ವೈರುಗಳು, ಸ್ವಿಚಸ್ಗಳು ಮತ್ತು ಇಕ್ವಿಪ್ಮೆಂಟು ಯೂಸ್ ಮಾಡಿದಾಗ ಆವಾಗ ಇದಾಗ ಚಾನ್ಸಸ್ ಇರುತ್ತೆ ಸರ್.
ಅದು ಸರಿ.
ಹೌದು.
ಈಗ ಮನೆ ವೈರಿಂಗ್ ಮಾಡುವಾಗ ಈ ಥರದ ಇದನ್ನು ಮಾಡಬೇಕು ಅಂತ ಹೇಳುವಂಥದ್ದು, ಅದರ ಜೊತೆ ಏನಾದರೂ ಬೇರೆ ಸುರಕ್ಷತಾ ಕ್ರಮಗಳನ್ನು ವೈರಿಂಗ್ನಲ್ಲಿ ತಗೊಳ್ಬೇಕಾ ಸರ್?
ಅದೇ, ಈ ಬೇರೆ ಬೇರೆ ಸರ್ಕಿಟ್ಗಳಿಗೆ ಬೇರೆ ಬೇರೆ ಗಾತ್ರದ ವೈರ್ಗಳನ್ನ ಬಳಸಬೇಕಾಗುತ್ತೆ. ಸಾಮಾನ್ಯವಾಗಿ ನಾವು ಯಾವುದಾದ್ರೂ ವಿದ್ಯುತ್ ಕೆಲಸಗಳನ್ನ ಯಾರಿಗಾದ್ರೂ ವಹಿಸ್ಕೊಟ್ಬಿಟ್ರೆ ಆಮೇಲೆ ನಾವು ಎಲ್ಲ ಸರಿಯಾಗಿದೆ, ಸಮರ್ಪಕವಾಗಿದೆ ಅಂತ ಇರೋದು ಬಹಳ ಸಾಮಾನ್ಯ. ಇದರಲ್ಲಿ ಈ ಸಿಲೆಕ್ಷನ್ ಆಫ್ ವೈರ್ಸ್ ಏನಿದೆ ಅದು ನಾವು ಖುದ್ದಾಗಿ ಈ ನಾವು ಯಾರಿಗೆ ಕೆಲಸ ವಹಿಸ್ಕೊಡ್ತೀವೋ ವಿದ್ಯುತ್ ಗುತ್ತಿಗೆದಾರರು ಅಂತ ಹೇಳ್ತೀವಿ, ಅವ್ರ ಜೊತೆಗೆ ಹೋಗಿಬಿಟ್ಟು ಸಿಲೆಕ್ಟ್ ಮಾಡೋದು ಬಹಳ ಮುಖ್ಯ. ISI ಗುರುತಿನ ವೈರ್ಗಳನ್ನೇ, ಪ್ರಾಮಾಣೀಕೃತ ವೈರ್ಗಳನ್ನೇ ನಾವು ಖರೀದಿಸಬೇಕು. ಮತ್ತು ನಾ ಹೇಳಿದ ಹಾಗೆ ಪವರ್ ಸರ್ಕಿಟ್ಗಳಿಗೆ ದೊಡ್ಡ ಗಾತ್ರದ ವೈರ್ಗಳು, ಲೈಟಿಂಗ್ ಸರ್ಕಿಟ್ಗಳಿಗೆ ಅದಕ್ಕೆ ತಕ್ಕಂಥ ಪ್ರಮಾಣದ ವೈರ್ಗಳೇ ಬೇಕಾಗ್ತದೆ, ಅಂಥವುಗಳನ್ನೇ ಆರಿಸ್ಕೊಳ್ಬೇಕು. ಮತ್ತು ಈ ಮನೆಗೆ ಭೂಸಂಪರ್ಕ ವ್ಯವಸ್ಥೆ ಏನಿದೆ ಅದು ಬಹಳ ಸಮರ್ಪಕವಾಗಿ ಮಾಡಬೇಕು. ನಮ್ಮ ಸ್ಟ್ಯಾಂಡರ್ಡ್ಸ್ ಇದೆ, ಅದ್ರ ಪ್ರಕಾರನೇ ಭೂಕೊಳವೆಗಳನ್ನ ಅಳವಡಿಸ್ಬೇಕು, ಅರ್ಥಿಂಗ್ ಪೈಪ್ಸನ್ನು ಅಳವಡಿಸ್ಕೋಬೇಕು.
ಅರ್ಥಿಂಗ್ ಪೈಪ್ಸ್.
ಮತ್ತು ಈ ಅರ್ತ್ ವೈರ್ ಸಿಲೆಕ್ಷನ್ ಇದೆಯಲ್ಲ, ಅದು ಕೂಡ ಬಹಳ ಪ್ರಮುಖವಾಗಿರುತ್ತೆ. ಎಲ್ಲ ಪವರ್ ಸರ್ಕಿಟ್ಗಳಿಗೆ ಕನಿಷ್ಠ ಒಂದು 2.5 square mm copper wire, lighting ಸರ್ಕಿಟ್ಗಳಿಗೆ 1 square mm copper wire, ಈ ಥರ ವೈರ್ಗಳನ್ನ ಅಳವಡಿಸ್ಕೋಬೇಕು. ಮತ್ತು ಪ್ರತ್ಯೇಕವಾಗಿ ನ್ಯೂಟ್ರಲ್ಗಳ ಜೋಡಣೆ ಕನೆಕ್ಟರ್ಗಳಿಗೆ ಮುಖಾಂತರ ನೀಟಾಗಿ ಜೋಡಣೆ ಮಾಡ್ಕೊಳ್ಬೇಕು. ನ್ಯೂಟ್ರಲ್ ಎಲ್ಲೂ ಲೂಸ್ ಆಗಿರಬಾರ್ದು. ಅಂಥ ಲೂಸ್ ಜಾಯಿಂಟ್ ಇದ್ದಲ್ಲಿ ಈ ಸ್ಪಾರ್ಕಿಂಗ್ ಆಗೋದು, ಮತ್ತು ಪೊಟೆನ್ಷಿಯಲ್ ರೈಸ್ ಆಗೋದು, ವೋಲ್ಟೇಜ್ ಫ್ಲಕ್ಚುಯೇಷನ್ಸ್ ಆಗೋದು, ಈ ಥರ ಎಲ್ಲ ಕಾರಣ ಆಗಿ ಬೆಂಕಿನೂ ಉಂಟಾಗುವ ಸಾಧ್ಯತೆ ಇರುತ್ತೆ. ಸೊ ಇಂಥ ಎಲ್ಲ ಸುರಕ್ಷತಾ ಕ್ರಮವನ್ನು ಕೈಗೊಳ್ಳಬೇಕು.
ಮತ್ತು ಮನೆಯಲ್ಲಿ ಸರ್, ಈಗ ನಾವು 5 ಆ್ಯಂಪ್ ಅಂತ 15 ಆ್ಯಂಪ್ ಬೇರೆ ಬೇರೆ ರೀತಿಯ ಇದನ್ನು ಮಾಡ್ತೇವೆ, ಬೇರೆ ಬೇರೆ ರೀತಿಯ ಎಕ್ವಿಪ್ಮೆಂಟ್ಗಳನ್ನು ಬಳಸ್ತೇವೆ. ಅಂಥ ಸಂದರ್ಭದಲ್ಲಿ ಬಳಸುವ ಎಕ್ವಿಪ್ಮೆಂಟ್ಗಳು ಅದರ ಬಗ್ಗೆ ಏನಾದರೂ ಕೂಡ ಜಾಗ್ರತೆ ವಹಿಸಬೇಕು ಸರ್?
ಹೌದೌದು, ಡಿಪೆಂಡ್ಸ್ ಅಪಾನ್ ಕೆಪಾಸಿಟಿ ಆಫ್ ನಮ್ಮ ಇನ್ಸ್ಟಾಲೇಷನ್ನು.
ಹಾಂ
ಈಗ ನಾವು ಈ AC ಎಲ್ಲ ಯೂಸ್ ಮಾಡ್ತೀವಿ ಅಂದರೆ ಅದಕ್ಕೆ ಕೆಪಾಸಿಟಿ ಜಾಸ್ತಿ ಇರುತ್ತೆ, ಅದಕ್ಕೆ ಗ್ರೇಡೆಡ್ ಆಗಿ ವೈರ್ಸು ಬರುತ್ತೆ, ಮತ್ತು ಅದಕ್ಕೆ ಇಕ್ವಿಪ್ಮೆಂಟು, ಕನೆಕ್ಟರ್ಸು, ಪ್ರತಿಯೊಂದು ಸ್ವಿಚ್ಚಸ್ಸು ಎಲ್ಲ ಚೇಂಜ್ ಆಗುತ್ತೆ. ಈಗ ಲೈಟಿಂಗ್ ಸರ್ಕ್ಯೂಟ್ಗೆ ಬೇರೆ ಇರುತ್ತೆ, ಆಮೇಲೆ ಹೀಟಿಂಗ್ ಸರ್ಕ್ಯೂಟ್ಗೆ ಸಪ್ರೇಟ್ ಇರುತ್ತೆ. ಲೈಟಿಂಗ್ ಸರ್ಕ್ಯೂಟ್ಗೆ ಎಷ್ಟು 5 ಆಮ್ಸ್ ಇರುತ್ತೆ, ಈ ಹೀಟಿಂಗ್ ಸರ್ಕ್ಯೂಟ್ಗೆ ಡಿಪೆಂಡ್ ಅಪಾನ್ ಆ ಕೆಪಾಸಿಟಿ, ಅಂದರೆ 15 ಆಮ್ಸು, 32 ಆಮ್ಸು, ಈ ಥರ ಗ್ರೇಡೆಡ್ಡು ಇವು ಬರುತ್ತೆ. ಇಕ್ವಿಪ್ಮೆಂಟ್ಸು, ಫ್ಯೂಸ್ ಕಟೌಟ್ಸು, ಸ್ವಿಚ್ಚಸ್ಸು, DPಸು ಅವೆಲ್ಲ ಆ ಥರ, ಅಂದರೆ depends upon capacity of installation, ಅದ್ರ ಮೇಲೆ ನಾವು ಯೂಸ್ ಮಾಡ್ಕೋಬೇಕು.
ಮಾಡ್ಕೋಬೇಕು.
ಹೌದು
ಸರ್, ಈಗ ಮನೆ ಒಳಗಿನ ವಿಷಯ ಮಾತಾಡಿದ್ವಿ. ಈಗ ಮನೆಯ ಹೊರಗೆ ಬರುವುದಿದ್ರೆ ಸಾಮಾನ್ಯವಾಗಿ ನಾವು ದಾರಿಯಲ್ಲಿ ಕರೆಂಟಿನ ವೈರ್ಗಳನ್ನು ನೋಡ್ತೇವೆ. ಅಂಥ ಸಂದರ್ಭದಲ್ಲಿ ಸಾರ್ವಜನಿಕರು ಯಾವ ರೀತಿಯಲ್ಲಿ ಆ ರೀತಿಯ ಒಂದು ವಿದ್ಯುತ್ ಲೈನ್ಗಳ ಬಗ್ಗೆ ಒಂದು ಗಮನವನ್ನು ತಗೊಳ್ಬೇಕಾಗ್ತದೆ?
ಈ ಸಾರ್ವಜನಿಕರಿಗೆ ಸಾಧಾರಣವಾಗಿ LT line ಎಲ್ಲರಿಗೂ ಗೊತ್ತಿರುತ್ತೆ, ಸಣ್ಣ ಇನ್ಸುಲೇಟರ್ ಇರ್ತದೆ. 11 kV line ಅಂದರೆ ಅದು ಟ್ರಾನ್ಸ್ಫಾರ್ಮರ್ಗೆ ಬಂದ ಲೈನು ಸ್ವಲ್ಪ ನೋಡಿದರೆ ಸ್ವಲ್ಪ ದೊಡ್ಡ ಗಾತ್ರದ ಇನ್ಸುಲೇಟರ್ಗಳಿರ್ತವೆ, ಅದನ್ನು ಸಹ ನೋಡಿದರೆ ಗೊತ್ತಾಗ್ಬೋದು. ಇನ್ನು ಎಕ್ಸ್ಟ್ರಾ ಹೈ ಟೆನ್ಷನ್ ಲೈನ್ಗಳು ಯಾವಾಗಲೂ ಸಾಧಾರಣ ಟವರ್ ಮೇಲೆ ಇರ್ತದೆ. ಸೊ ಇದು ನೋಡಿದ ತಕ್ಷಣ ಗೊತ್ತಾಗುವಂಥದ್ದು. ನಾವು ಸಾಮಾನ್ಯವಾಗಿ ಏನು ಮಾಡ್ತೀವಿ, ನಮ್ಮ ಕೆಲಸಕ್ಕೆ ಹೋಗ್ತೀವಿ ಬರ್ತೀವಿ, ಎಲ್ಲಾದರೂ ಲೈನು ಜೋಲುವಿಕೆ ಇತ್ತೋ, ಕಂಬ ವಾಲಿದೆಯೋ, ಅಥವಾ ಲೈನ್ ತುಂಡಾಗಿ ಬೀಳುವಾಗಿದೆಯೋ, ಅಥವಾ ಟ್ರಾನ್ಸ್ಫಾರ್ಮರಲ್ಲಿ ಬೆಂಕಿ ಬರ್ತಾ ಇದೆಯೋ, ಅಲ್ಲೆಲ್ಲ ಸ್ವಿಚಸ್ ಎಲ್ಲ ಇರ್ತದೆ, ಐಸೋಲೇಟರ್ ಇರ್ತದೆ, ಅದರೊಳಗೆಲ್ಲ ಬೆಂಕಿ ಬಂದರೂ ಅದನ್ನು ನಾವು ನೋಡದೆ ಗಮನ ಕೊಡುವ ಕಡದೆ ಸೀದಾ ಹೋಗುವ ಸಾಧ್ಯತೆ ಇದೆ. ಈ ವಿದ್ಯುತ್ ಅಪಘಾತಗಳನ್ನ ತಡೆಗಟ್ಟುವಲ್ಲಿ ನಮ್ಮದು ಜವಾಬ್ದಾರಿ ಭಾಳ ಇದೆ ಸಾರ್ವಜನಿಕರದು. ನಾವು ಇಂಥದ್ದೇನಾದರೂ ಲೈನ್ ಜೋಲುವಿಕೆ ಆಗಿರೋದು ಅಥವಾ ಲೈನ್ ಒಂದಕ್ಕೊಂದು ಶಾರ್ಟ್ ಸರ್ಕ್ಯೂಟ್ ಆಗಿ ತುಂಡಾಗಿ ಬೀಳುವ ಸಾಧ್ಯತೆ ಇರೋದು ಕಂಡು ಬಂದರು, ಅಥವಾ ಎಳೆಗಳು ಬಿಟ್ಟು ಹೋಗಿರೋದು ಕಂಡು ಬಂದರು, ಅಥವಾ ಟ್ರಾನ್ಸ್ಫಾರ್ಮರಲ್ಲಿ ಫ್ಯೂಸ್ಗಳು ಸರಿಯಾಗಿ ಇಲ್ಲದೆ ಇರೋದು ಅಳವಡಿಸಿರೋದು ಕಂಡು ಬಂದರೆ, ನಾವು ಮೆಸ್ಕಾಮ್ ಅಥವಾ ಯಾವುದೇ ಎಲೆಕ್ಟ್ರಿಸಿಟಿ ಕಂಪನಿಯವರಿಗೆ, ಸಂಬಂಧಪಟ್ಟ ಶಾಖಾಧಿಕಾರಿಯವರಿಗೆ ಅಥವಾ ಅದಕ್ಕಿಂತ ಅವರ ಮೇಲಾಧಿಕಾರಿಗಳಿಗೆ ತಿಳಿಸೋದಕ್ಕೆ ನಮಗೆ ಖಂಡಿತ ಸಾಧ್ಯತೆ ಇದೆ. ನಾವು ಖಂಡಿತ ತಿಳಿಸ್ಬೇಕೇ. ಅದನ್ನು ತಿಳಿಸಿದ್ದಲ್ಲಿ ಇಂಥ ಅಪಘಾತಗಳನ್ನು ನಾವು ತಡೆಗಟ್ಟಲಿಕ್ಕೆ ಸಾಧ್ಯತೆ, ಅನುಕೂಲ ಇದೆ.
ಅನುಕೂಲ ಆಗ್ತದೆ ಸರ್. ಈಗ ಇದರ ಜೊತೆಗೆ ಸಾಮಾನ್ಯ ನಾವು ವಾಹನದಲ್ಲಿ ಹೋಗುವಾಗ ಮಳೆಗಾಲದಲ್ಲಿ ಎಲ್ಲ ಲೈನ್ಗಳು ಕೆಲವು ಸಲ ಬಿದ್ದಿರ್ತವೆ, ಅಥವಾ ಕೆಲವು ಸಲ ವಾಹನಗಳೇ ಹೋಗಿ ಸೈಡಿಗೆ ಕಂಬಕ್ಕೆ ಡಿಕ್ಕಿ ಹೊಡೆಯುವುದು ಇಂಥದ್ದೆಲ್ಲ ಉಂಟು. ಆ ಸಂದರ್ಭದಲ್ಲಿ ಏನು ಮುಖ್ಯವಾಗಿ ಅವರು ಯೋಚನೆ ಮಾಡಬೇಕು?
ಅಲ್ಲಿ ವೆಹಿಕಲ್ ಹೈಟ್ ನೋಡ್ಬೇಕು ಅವರು. ಮೂವ್ ಆಗುವಾಗ ಅದು ಹೈಟ್ ಎಷ್ಟಿದೆ, ಆ ಲೈನ್ ಎಷ್ಟಿದೆ ಅಟ್ಲೀಸ್ಟು. ಈಗ ಸೇತುವೆನಲ್ಲಿ ಬರ್ದಿರ್ತಾರೆ, ಆದರೆ ಇಲ್ಲಿ ಏನು ಬರ್ದಿರಲ್ಲ. ಸೇತುವೆನಲ್ಲಿ ಇಷ್ಟಡಿ ಹೈಟ್ ಅಂತ ಬರ್ದಿರ್ತಾರೆ ಆ ಮೂವ್ ಆಗುವಾಗ. ಆದರೆ ಕೆಲವು ಟೈಮು ಸ್ಯಾಗಿಂಗ್ ಇರೋ ಚಾನ್ಸಸ್ ಇರುತ್ತೆ. ಹೋಗ್ತಾ ಇರುವಾಗ ಗಾಡಿ ಹೈಟ್ ಎಷ್ಟಿದೆ ಅಂದರೆ ಲಗೇಜ್ ತುಂಬಿರೋದು ಹೈಟ್ ಎಷ್ಟಿದೆ, ಅದು ಲೈನ್ ಎಷ್ಟಿರ್ಬೋದು, ಅಟ್ಲೀಸ್ಟ್ ಒಂದು ಸೈಡಿಗೆ ನಿಲ್ಲಿಸ್ಬಿಟ್ಟು ಅದನ್ನು ಪರಿಶೀಲನೆ ಮಾಡಿ ಮುಂದೆ ಹೋಗೋದು ಉತ್ತಮ ಅವರು.
ಸರ್, ಈಗ ಒಂದು ವೇಳೆ ಅಪಘಾತ ಆಯಿತು, ಹಾಗೆ ಏನು ಮಾಡಬೇಕು ಸರ್?
ಸರ್, ಒಂದು ಉದಾಹರಣೆ ನಾನು ಹೇಳ್ತೀನಿ. ಕಾರ್ಕಳ ತಾಲೂಕಲ್ಲಿ ಒಂದು ಬುಲ್ಡೋಸರ್ನ ಲಾರಿ ಮೇಲೆ ಹೇರ್ಕೊಂಡು ಹೋಗ್ತಾಯಿದ್ರು. ಅದೇ ತುಂಬ ಎತ್ತರ ಇರುತ್ತೆ, ಲೈನು ಸ್ವಲ್ಪ ಜೋಲುವಿಕೆ ಇತ್ತು, ಮತ್ತು ಆ ರಸ್ತೆಯಲ್ಲಿ ಒಂದು ಸೈಡು ಮರ ಕಡಿದು ಕೆಳಗಡೆ ಬಿದ್ದಿತ್ತು. ಸೊ ಅವರು ಆ ಮರನ ಅವಾಯ್ಡ್ ಮಾಡಿಕೊಂಡು ಲೈನನ್ನು ಸೈಡ್ನಲ್ಲಿ ನಿಧಾನಕ್ಕೆ ವಾಹನ ತಗೊಂಡು ಹೋಗುವಾಗ ಬುಲ್ಡೋಸರು ಇದಕ್ಕೆ ತಾಕ್ತು, ಲೈನಿಗೆ ತಾಕ್ತು. ಆ ಸಂದರ್ಭದಲ್ಲಿ ಅವರು ಅಲ್ಲೇ ಸ್ವಲ್ಪ ಶಾಂತವಾಗಿ ಕೂತ್ಕೊಂಡಿದ್ರೆ ಏನೂ ತೊಂದರೆ ಆಗ್ತಿರ್ಲಿಲ್ಲ.
ಸರಿ ಹೋಗ್ತಿತ್ತು.
ಯಾಕಂದರೆ ಲಾರಿದು ಟೈರ್ ಎಲ್ಲ ಇರೋ ಕಾರಣ ಗ್ರೌಂಡಿಂಗ್ ಆಗಲಿಲ್ಲ. 11 kV line ಅದು ಗ್ರೌಂಡಿಂಗ್ ಆಗಲಿಲ್ಲ. ಬಟ್ ಅವ್ರಿಗೆ ಆ ಸಮಯದಲ್ಲಿ ಭಯವಾಗಿ ಒಬ್ಬರು ಕ್ಯಾಬಿನಿಂದ ಇಳಿದು ಜಂಪ್ ಮಾಡಿದರು. ಆಗ ಇಡೀ ವೆಹಿಕಲ್ ಗ್ರೌಂಡ್ ಆಗಿ ಇಬ್ಬರು ಸ್ಥಳದಲ್ಲೇ ಮೃತಪಟ್ಟರು. ಸೊ ಈ ರೀತಿ ವಾಹನ ಯಾವುದಾದ್ರೂ ಲೈನಿಗೆ ತಾಗಿದ್ದಲ್ಲಿ ನಾವು ಗಾಬರಿಯಾಗಿ ಇಳಿಯೋದನ್ನು ಮಾಡಬಾರ್ದು. ಆದಷ್ಟು ಯಾವುದು ಭಾಗಕ್ಕೆ ಮುಟ್ಟದೆ ಒಳಗಡೆ ಕುತ್ಕೊಳ್ಳೋದೇ ಉಚಿತ. ಆ ನಂತರ ಸಹಾಯಕ್ಕೋಸ್ಕರ ಯಾರಿಗಾದರೂ ಫೋನ್ ಮಾಡಿ ಕೇಳಿದರೆ ಲೈನ್ ಆಫ್ ಮಾಡಿದ ನಂತರ ಗಾಬರಿ ಆಗದೆ ನಿಧಾನಕ್ಕೆ ಕೆಳಗಿಳಿಯೋದು ಭಾಳ ಉತ್ತಮ.
ಬಹಳ ಒಳ್ಳೆಯದು. ಈಗ ಮುಖ್ಯವಾಗಿ ಯಾರಾದರೂ ಕೂಡ ಈ ಥರದ ವಿದ್ಯುತ್ ಸ್ಪರ್ಶ ಆಗಿದ್ದೆ ಅಂತಾದರೆ ವಾಹನದಲ್ಲಿಂದ ಇರ್ಬೋದು ಅಥವಾ ಹೊರಗಡೆ ಯಾವುದಾದ್ರೂ ಒಂದು ಬಿದ್ದಂತಹ ಒಂದು ತಂತಿಗೆ ಕನೆಕ್ಷನ್ ಆದರೆ ಅವರೇನೋ ಇದು ಮಾಡಿ ಅವರಿಗೆ ಶಾಕ್ ಆಗಿರುತ್ತೆ. ಅಂಥ ಸಂದರ್ಭದಲ್ಲಿ ಅವರಿಗೆ ಹೇಗೆ ಬೇರೆಯವರು ಸಹಾಯ ಮಾಡ್ಬೋದು ಸರ್?
ಅಂದರೆ ಫಸ್ಟ್ ಏಡ್ ಮಾಡಬೇಕು. ಅಂದರೆ ನಾವು ಅವರಿಗೆ ಉಸಿರು ಊದಬೇಕು, ಅವರಿಗೆ ಊದಿಬಿಟ್ಟು ಎದೆನ ಬಡಿಬೇಕು. ಎದೆ ಬಡಿದ್ಬಿಟ್ಟು ಆಮೇಲೆ ಇಮ್ಮಿಡಿಯೇಟಾಗಿ ಆಂಬುಲೆನ್ಸಿಗೆ ಫೋನ್ ಮಾಡಿ ಅವ್ರನ್ನ ಇಮ್ಮಿಡಿಯೇಟಾಗಿ ಅವ್ರನ್ನ ಸಾಗಿಸ್ಬೇಕಾಗತ್ತೆ. ಈಗ ಸಾಹೇಬ್ರು ಹೇಳಿದ್ರಲ್ಲ, ಅದು ಆ ವೆಹಿಕಲ್ ಅವನು ಒಂದು ಕೈಯಲ್ಲಿ ಹಿಂಗೆ ಹಿಡ್ಕೊಂಡಿರ್ತಾನೆ, ಇನ್ನೊಂದು ಕೈ ನೆಲಕ್ಕೆ ಮುಟ್ಟಿರ್ತಾನೆ. ಅಂದರೆ ಅವನು ಒಂದೇ ಸಲ ಜಂಪ್ ಮಾಡಿದ್ರೆ ಏನೂ ಆಗೋದಿಲ್ಲ, ಆಗೋದಿಲ್ಲ.
ಆಗ್ತಿರ್ಲಿಲ್ಲ,
ಆದರೆ ಒಂದು ಕೈ ಇಲ್ಲಿ ಅರ್ಥ ಆಯಿತು, ಒಂದು ಇನ್ನೊಂದು ಕಾಲು ಕೆಳಗಡೆ ಇಟ್ಟ, ಆವಾಗ ಅರ್ಥ ಗ್ರೌಂಡ್ ಆಯಿತು. ಗ್ರೌಂಡ್ ಆದಿಗಿದೆ ಅಂದರೆ ಇದ್ರ ಮುಖಾಂತರ ಥ್ರೋ ಆಯಿತು. ಆವಾಗ ಟೈರಿನೂ ಬರಸ್ಟ್ ಆಗೋ ಚಾನ್ಸಸ್ ಇರುತ್ತೆ. 11 kV ಮತ್ತು EHT ಲೈನ್ಗಳಲ್ಲಿ ಬರಸ್ಟ್ ಆಗೋಗ್ಬಿಡುತ್ತೆ, ಅರ್ಥ ಆಗೋಗ್ಬಿಡುತ್ತೆ ಅದು.
ಆಗ್ಬೋದು. ಈಗ ಯಾರಾದರೂ ಕೂಡ ಇಲೆಕ್ಟ್ರಿಕಲ್ ಶಾಕ್ ಅನುಭವಿಸ್ತಾ ಇದ್ದಾರೆ ಅಂತ ಹೇಳಿದರೆ, ನಾವೀಗ ಸಿನಿಮಾದಲ್ಲೆಲ್ಲ ನೋಡಿದ್ದೀವಿ, ಅವರನ್ನು ಹಿಡ್ಕೊಂಡು ಕೊಳ್ಳ ಇನ್ನೊಬ್ಬನಿಗೆ ತಾಗಿ ಇನ್ನೊಬ್ಬನಿಗೆ ತಾಗೋದಿಲ್ಲ, ಆ ಥರ ಆಗುವಂಥದ್ದುಂಟ.
ಹೌದು. ಹಾಂ,
ಲೈವ್ ಲೈನ್ಗೆ ಯಾರಾದರೂ ಸಿಲ್ಕೊಂಡಿದ್ರೆ ನಾವು ಫಸ್ಟ್ ಅದು ಆ ಲೈನು ಆಫ್ ಇದೆಯಾ ಇಲ್ವಾ ಅನ್ನೋದು ನಾವು ಪರಿಶೀಲಿಸಬೇಕು. ಸಾಮಾನ್ಯವಾಗಿ ಏನಾಗುತ್ತೆ, ಕೆಲವ್ರಿಗೆ ಗೊತ್ತಿರೋದಿಲ್ಲ, ಈ ಲೈನ್ ತುಂಡಾದ ತಕ್ಷಣ ಲೈನ್ ಆಫ್ ಆಗಿದೆ ಅಂತ ಅಂದ್ಕೊಂಡು ಅವ್ರಿಗೆ ಸಹಾಯ ಮಾಡೋದು ಬಹಳ ಸಾಮಾನ್ಯ. ಇದರಿಂದ ಅವರು ಕೂಡ ವಿದ್ಯುತ್ ಅಪಘಾತಕ್ಕೊಳಗಾಗ್ತಾರೆ. ಮೇನ್ಲಿ ಈ HT line ಎಲ್ಲ ಟ್ರಿಪ್ ಆಗದಿದ್ದರೆ ಅದು ಬಹಳ ಅಪಾಯಕಾರಿ. ಅಂಥ ಸಮಯದಲ್ಲಿ ಹತ್ತಿರ ಹೋದವನು ಕೂಡ
ತೊಂದರೆಗೆ ಸಿಕ್ಕ.
ತೊಂದರೆಗೆ ಸಿಕ್ಕಾಕೊಳ್ಬೋದು ಅಥವಾ ಆತ ಕೂಡ ಶಾಕಿಗೆ ಒಳಗಾಗ್ಬೋದು. ಈ LT line ಆದರೆ ಕೆಲವೊಮ್ಮೆ ಅದು LT ಅಂತ ನಮಗೆ ಖಚಿತವಿದ್ದರೆ ನಾವು ಒಣಕೋಲಿಂದ ಅವ್ರನ್ನನ್ನು ದೂಡ್ಬೋದು ಅಥವಾ ತಂತಿನ ದೂಡ್ ಹಾಕಕ್ಕೆ ಪ್ರಯತ್ನ ಪಡ್ಬೋದು. ನೇರವಾಗಿ ಹೋಗಿ ಮುಟ್ಟೋದು ಖಂಡಿತವಾಗಿಯೂ ನಾವು ಮಾಡಬಾರ್ದು.
ಅದೇ ಥರದ ಒಂದು ವಿದ್ಯುತ್ತೇ ಅಪಘಾತ ಅಂದರೆ ಸಿಡಿಲು ಮತ್ತು ಮಿಂಚು ಅನ್ನುವಂಥದ್ದು. ಈ ಸಿಡಿಲು ಮತ್ತು ಮಿಂಚು ಬಂದಾಗ ಯಾವ ರೀತಿಯಲ್ಲಿ ಅವರು ಸುರಕ್ಷಿತರಾಗಿರ್ಬೋದು ಸರ್?
ಆ ಸಿಡಿಲು ಮತ್ತು ಮಿಂಚು ಬಂದಾಗ ಸಪೋಸ್ ಎಲ್ಲ ಒಂದು ಫೀಲ್ಡಲ್ಲಿ ಇರ್ತಾರೆ, ಅವು ಫೀಲ್ಡಲ್ಲಿರಾಗ ರನ್ ಮಾಡಬಾರ್ದು. ಆ್ಯಕ್ಚುಲಿಗೆ ರನ್ ಮಾಡಿದರೆ ಏನಾಗುತ್ತೆ, ಸ್ಟೆಪ್ ಪೊಟೆನ್ಷಿಯಲ್ ಜಾಸ್ತಿ ಆಗುತ್ತೆ. ಈಗ ಈ ಕಾಲು ಇಟ್ಟಿರ್ತಾನೆ, ಆವಾಗ ಈ ಗ್ಯಾಪ್ ಇದೆಯಲ್ಲ ಅದು ಸ್ಟೆಪ್ ಪೊಟೆನ್ಷಿಯಲ್ ಜಾಸ್ತಿ ಆಗುತ್ತೆ, ಆವಾಗ ಡೆತ್ ಆಗೋ ಚಾನ್ಸಸ್ ಇರುತ್ತೆ. ಸಪೋಸ್ ಹತ್ರ ಕಾಲು ಇಟ್ಕೊಂಡು ಹೋದರೆ ಅವನು ಅವಾಗ ಸ್ಟೆಪ್ ಪೊಟೆನ್ಷಿಯಲ್ ಕಡಿಮೆ ಇರುತ್ತೆ, ಅದರಿಂದ ಅವನು ಡೆತ್ ಆಗೋ ಚಾನ್ಸಸ್ ಭಾಳ ಕಡಿಮೆ ಆಗಿದೆ. ಕುಶಾಲನಗರ ಹತ್ತತ್ರ ಇದೆ, ಅಲ್ಲಿ ಒಂದು ಇಲ್ಲೆಲ್ಲ ಗುಡಿಸ್ಲಿತ್ತು, ಮಳೆ ಗಾಳಿ ಮತ್ತೆ ಮಿಂಚು ಬರ್ತಾ ಇತ್ತು. ಆ ಟೈಮಲ್ಲಿ ರನ್ ಮಾಡಿದ್ರು ಇಲ್ಲಿಂದ ಅಲ್ಲಿಗೆ ಹೋಗೋಕ್ಕೆ. ಅವು ರನ್ ಮಾಡಿದರೆಲ್ಲ ಸತ್ತೋದ್ರು. ಇನ್ನೊಬ್ಬ ಅಲ್ಲೇ ಇದ್ದು ನಿಧಾನಕ್ಕೆ ಹಿಂಗೆ ನಡ್ಕೊಂಡು ಹೋಗ್ತಿದ್ದ, ಅವನು ಉಳ್ಕೊಂಡ. ಅಂದರೆ ಸ್ಟೆಪ್ ಪೊಟೆನ್ಷಿಯಲ್ ಜಾಸ್ತಿ ಆಗುತ್ತೆ ಆ ಟೈಮಲ್ಲಿ, ಮತ್ತು ಗ್ರೌಂಡ್ ಪೊಟೆನ್ಷಿಯಲ್ ರೈಸ್ ಆಗುತ್ತೆ, ಅಂದರೆ GPR effect ಅಂತ ಆಗುತ್ತೆ.
ಹಾಂ ಸರ್.
ಈ ಸಿಡಿಲು ಮಿಂಚು ಬಂದಾಗ ನಾವು ಮರಗಳ ಕೆಳಗೆ ಆಶ್ರಯ ಪಡೆಯೋದು ಭಾಳ ಸಾಮಾನ್ಯ.
ಹೌದು.
ಆದರೆ ಈ ಮಿಂಚು ಅನ್ನೋದು ಮೊದಲನೇದಾಗಿ ಮರಗಳಿಗೆಲ್ಲ ಬಡಿಯುತ್ತದೆ.
ಹಾಂ.
ಸೊ ಹಾಗಾಗಿ ಈ ಮರಗಳ ಕೆಳಗಡೆ ನಿಲ್ಲೋದಾಗಲಿ, ಈ ಕಟ್ಟಡ ಟಿನ್ ಶೀಟ್ ರೂಫ್ನ ಅಡಿ ನಿಲ್ಲೋದಾಗಲಿ, ಅಥವಾ electric line, transformer, mobile tower ಹತ್ರ ನಿಲ್ಲೋದಾಗಲಿ ನಾವು ಮಾಡಲೇಬಾರ್ದು. ಮತ್ತು ಗುಂಪು ಗುಂಪಾಗಿ ಖಂಡಿತ ನಿಲ್ಲಬಾರ್ದು. ನಮಗೆಲ್ಲೂ ಹೋಗ್ಲಿಕ್ಕೆ ಆಗಲಿಲ್ಲ ಅಂದರೆ ಅಲ್ಲೇ ಕುಕ್ಕುರ್ಗಾಲ್ನಲ್ಲಿ ಕೆಳಗಡೆ ನೆಲದ ಮೇಲೆ ಕುಳಿತುಕೊಂಡು ತಲೆಯನ್ನು ಬಾಗಿಸಿ ಮೊಣಕಾಲಿನ ನಡುವೆ ಹುದುಗಿಸ್ಬಿಟ್ಟು ಕೈಗಳಿಂದ ಕಿವಿಗಳನ್ನ ಮುಚ್ಕೊಳ್ಳೋದು ಭಾಳ ಸುರಕ್ಷಿತ. ಮತ್ತು ಆ ಸಮಯದಲ್ಲಿ ನೀರಿನ ಬಳಕೆ ಮಾಡೋದಾಗಲಿ ಅಥವಾ ಸ್ನಾನಕ್ಕೆ ಹೋಗೋದಾಗಲಿ, ಈಜೋದಾಗಲಿ ಇಂಥದ್ದೆಲ್ಲ ಮಾಡೋದನ್ನು ಅವಾಯ್ಡ್ ಮಾಡಬೇಕು. ಸಾಧಾರಣವಾಗಿ ಮನೆಯೊಳಗೆ ಕೂತ್ಕೊಳ್ಳೋದು ಒಳ್ಳೆಯದು. ಕಿಟಕಿಗಳ ಹತ್ರ ಎಲ್ಲ ನಿಲ್ಲೋದು, ಬಾಗಿಲುಗಳನ್ನ ಮುಟ್ಟೋದು, ಗೋಡೆಗಳನ್ನೆಲ್ಲ ಮುಟ್ಟೋದು ಮಾಡಬಾರ್ದು. ಇದಕ್ಕೋಸ್ಕರ ಈಗ ಒಂದು ಆ್ಯಪ್ ಕೂಡ ಇದೆ ಸರ್ಕಾರದ್ದು. ಈ ಆ್ಯಪ್ನಲ್ಲಿ ಯಾವಾಗ ಸಿಡಿಲುಗಳು ಬರುತ್ತೆ ಅದೆಲ್ಲ ಮಾಹಿತಿ ಸಿಗುತ್ತೆ. ಅಂಥ ಸಮಯ ನೋಡಿಕೊಂಡು ಕೆಲಸಕ್ಕೆ ಹೋಗೋರು. ಈಗ ಗ್ರಾಮೀಣ ಪ್ರದೇಶದಲ್ಲಿ ಇಂಥ ಸಿಡಿಲು ಜಾಸ್ತಿ. ಸೊ ಹಾಗಾಗಿ ಅಲ್ಲಿಯ ಜನರು ಸ್ವಲ್ಪ ಈ ಬಗ್ಗೆ ನೋಡಿಕೊಂಡು ಗಮನ ಮಾಡಿಕೊಂಡು ಹೋದರೆ ಒಳ್ಳೆಯದು.
ಗಮನ. ಮುಖ್ಯವಾಗಿ ನಿಮ್ಮ ಇಲಾಖೆ ಈ ಥರದ ಒಂದು ಸುರಕ್ಷತಾ ಕ್ರಮಗಳ ಬಗ್ಗೆ ಜನರಿಗೆ ಮಾಹಿತಿ ನೀಡುವುದು, ಇದರ ಜೊತೆಗೆ ನೀವು ಒಂದು ಪರಿವೀಕ್ಷಣೆ ಕೂಡ ಮಾಡ್ತಾ ಇರ್ತೀರಿ. ಅಂಥ ಸಂದರ್ಭದಲ್ಲಿ ಈ ಥರದ ಯಾವುದಾದ್ರೂ ಕೂಡ ಲೈನ್ ಕಡಿದು ಬಂದು ಆಕ್ಸಿಡೆಂಟ್ ಆಗಿ ಇಂಥದ್ದೇನಾದರೂ ಆದರೆ ಅದಕ್ಕೆ ಪರಿಹಾರ ಕೊಡುವಂಥ ಒಂದು ವ್ಯವಸ್ಥೆ ಉಂಟಾ ನಿಮ್ಮಲ್ಲಿ?
ಇದೆ. ಅಂದರೆ ನಮ್ಮಲ್ಲಿ ಕೊಡೋದಿಲ್ಲ.
ಹ್ಮ್
ಅಪಘಾತ ವಿಷಯ ತಿಳಿದ ತಕ್ಷಣ ನಾವು ಇನ್ವೆಸ್ಟಿಗೇಷನ್ ಮಾಡಿ ವರದಿಯನ್ನು ನಮ್ಮ ಸರ್ಕಾರಕ್ಕೆ ಸಲ್ಲಿಸ್ತೇವೆ. ಆ ಬೇಸಿಸ್ ಮೇಲೆ ಕನ್ಸರ್ನ್ ಡಿಪಾರ್ಟ್ಮೆಂಟು ಇದನ್ನು ಪರಿಹಾರ ಅವೆಲ್ಲ ಕೂಡ ನೋಡ್ತಾರೆ.
ವಿದ್ಯುತ್ ಅಪಘಾತದಲ್ಲಿ ಮರಣ ಹೊಂದಿದ್ದಲ್ಲಿ KPTCL ಅಥವಾ ಎಸ್ಕಾಮ್ಗಳಿಂದ 5 ಲಕ್ಷದವರೆಗೆ ಪರಿಹಾರ ಸಿಗ್ತದೆ. ಅಂದರೆ ಅವರ ಲೈನಿಂದ ಏನಾದರೂ ವಿದ್ಯುತ್ ಅಪಘಾತ ಆದಲ್ಲಿ ಅದು ನಮ್ಮ ವರದಿ ಕೂಡ ಅವರು ನೋಡ್ತಾರೆ, ನಾವು ಅವರಿಗೆ ವರದಿ ಕೂಡ ಸಲ್ಲಿಸ್ತೀವಿ. ಪ್ರಾಣಿಗಳು ಮೃತಪಟ್ಟರೆ ಅದರದ್ದು ಇವ್ಯಾಲ್ಯೂಯೇಷನ್ ಮೇಲೆ 50,000ವರೆಗೆ ಸಿಗುತ್ತೆ. ಮತ್ತು ಶಾಶ್ವತ ಅಂಗವಿಕಲತೆ ಉಂಟಾದರೆ ಅವ್ರಿಗೂ ಕೂಡ 5 ಲಕ್ಷದವರೆಗೆ ಪರಿಹಾರ ಅವರು ಕೊಡ್ತಾರೆ ಆ ಸಂಸ್ಥೆಯವರು. ಮತ್ತು ಗಾಯಗೊಂಡ್ರೆ 1 ಲಕ್ಷದಿಂದ 5 ಲಕ್ಷದವರೆಗೆ ಪರಿಹಾರ ಕೊಡುವ ಕ್ರಮ ಕೂಡ ಇದೆ. ಇದು ಅಲ್ಲದೆ ವೈದ್ಯಕೀಯ ವೆಚ್ಚ ಮರುಪಾವತಿಗೆ ಕೂಡ ಅವರು ವ್ಯವಸ್ಥೆ ಮಾಡ್ತಾರೆ.
ಈಗ ನಿಮ್ಮ ಇಲಾಖೆ ಸರ್, ಈ ಥರದ ಸಂದರ್ಭದಲ್ಲಿ ಯಾವ್ಯಾವ ವಿಷಯಗಳ ಬಗ್ಗೆ ಎಲ್ಲ ನೀವು ರಿಪೋರ್ಟ್ಗಳನ್ನೆಲ್ಲ ನೀಡಬೇಕಾಗ್ತದೆ ಅನ್ನುವಂಥದ್ದು?
ಈಗ ವಿದ್ಯುತ್ ಸರಬರಾಜರಿಗೆ ಅವ್ರಿಗೆ ವಿಷಯ ಗೊತ್ತಾಗುತ್ತೆ. ಅವ್ರಿಗೆ ಗೊತ್ತಾದ ಮೇಲೆ ಇವರು ಪೊಲೀಸ್ನವ್ರಿಗೂ ಅವ್ರು ರಿಪೋರ್ಟ್ ಮಾಡ್ತಾರೆ. ಪೊಲೀಸ್ನವರಿಂದಲೂ ನಮಗೆ ಬರುತ್ತೆ, ಮತ್ತು ಕನ್ಸ್ಯೂಮರಿಂದಲೂ ಬರುತ್ತೆ. ಮೇಯ್ನು ಎಸ್ಕಾಮಿಂದ ನಮಗೆ ಮೆಸೇಜ್ ಬರುತ್ತೆ. ಆ ಮೆಸೇಜ್ ಮೇಲೆ ನಾವು ಹೋಗಿ ಇನ್ವೆಸ್ಟಿಗೇಷನ್ ಮಾಡ್ತೀವಿ.
ಹ್ಮ್
ಯಾವುದರಿಂದ ಆಗಿದೆ ಅದನ್ನು ನಾವು ಹುಡುಕ್ಬೇಕಲ್ಲಿ, ಇಂಥದ್ರಿಂದಲೇ ಆಗಿದೆ ಅಂತ ನಾವು ರಿಪೋರ್ಟ್ ಅವಾಗ ಬರಿತೀವಿ. ಅದ್ರ ಮೇಲೆ ಅವ್ರಿಗೆ ಕಾಂಪನ್ಸೇಷನ್ ಸಿಗುತ್ತೆ.
ವಿದ್ಯುತ್ ಉತ್ಪಾದನೆ ಆಗಲಿ, ಪ್ರಸರಣೆ ಆಗಲಿ ಅಥವಾ ಡಿಸ್ಟ್ರಿಬ್ಯೂಷನ್ ಆಗಲಿ, ಇದೆಲ್ಲ ಸ್ಥಾವರಗಳಲ್ಲಿ ನಮ್ಮ ಪರಿವೀಕ್ಷಣೆ ಕಡ್ಡಾಯ. ಅವರು ವಿದ್ಯುತ್ ಸರಬರಾಜುದಾರರಾಗಲಿ ಅಥವಾ KPTCL ಅವರಾಗಲಿ, ಅವರು ಯಾವುದೇ ಸ್ಥಾವರನ ಅವರು ಪ್ರಾರಂಭ ಮಾಡೋ ಮೊದಲು ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳನ್ನೆಲ್ಲ ನಮಗೆ ಸಲ್ಲಿಸಿ, ಅದ್ರ ಪ್ರಕಾರ ಫಸ್ಟು ನಕ್ಷೆಗಳನ್ನ ಕೊಡ್ತಾರೆ. ಈ ಟೆಕ್ನಿಕಲಿ ಅವು ತಾಂತ್ರಿಕವಾಗಿ ಯಾವ ರೀತಿ ಇರಬೇಕು ಅನ್ನೋ ಬಗ್ಗೆ ನಕ್ಷೆಗಳನ್ನ ಕೊಡ್ತಾರೆ. ಅದರ ಕೇಬಲ್ ಸೈಜು ಅಥವಾ ಅದರದ್ದು ಲೇಔಟು, ಭೂಸಂಪರ್ಕ ವ್ಯವಸ್ಥೆ, ಇದನ್ನೆಲ್ಲ ಪರಿಶೀಲಿಸಿ ಅವರು ಸಮರ್ಪಕವಾಗಿ ಪ್ಲ್ಯಾನ್ ಸಲ್ಲಿಸಿದಾರಾ ಅಂತ ನೋಡಿಬಿಟ್ಟು ನಾವು ಅದಕ್ಕೆ ಅನುಮೋದನೆ ನೀಡ್ತೀವಿ. ಆ ನಂತರ ಅವರು ಕಂಪ್ಲೀಷನ್ ರಿಪೋರ್ಟ್, ಅಂದರೆ ಕೆಲಸ ಪೂರ್ಣಗೊಂಡಿದೆ ಅಂತ ನಮಗೊಂದು ದಾಖಲೆಗಳನ್ನ ಕೊಡ್ತಾರೆ. ಆ ನಂತರ ನಾವು ಸ್ಥಳಕ್ಕೆ ಹೋಗಿ ಅವರ ನಕ್ಷೆ ಪ್ರಕಾರ ಸ್ಟ್ಯಾಂಡರ್ಡ್ ಆಗಿ ಅದನ್ನು ಕೆಲಸ ನಿರ್ವಹಿಸಿದ್ದಾರೆ ಅಂತ ನೋಡಿಬಿಟ್ಟು ಅವರಿಗೆ ಅನುಮೋದನೆ ನೀಡಿದ ನಂತರವೇ ಅದನ್ನು ಅವರು ಚೇತನಗೊಳಿಸಬೇಕಾಗುತ್ತೆ.
ಹಾಂ ಸರಿ. ಈಗ ಪ್ರತಿ ಈ ಥರದ ಬೇರೆ ಬೇರೆ ರೀತಿಯ ಅಪಘಾತಗಳು ಇಂಥದ್ದೆಲ್ಲ ಸಂಭವಿಸ್ಬೋದು, ಅಥವಾ ಬೇರೆ ಬೇರೆ ರೀತಿಯಲ್ಲಿ ವಿದ್ಯುತ್ ಉಪಕರಣಗಳನ್ನು ಉಪಯೋಗಿಸುವಾಗ ಸಾರ್ವಜನಿಕರು ಅದರ ಬಗ್ಗೆ ಸುರಕ್ಷತೆಯ ಕ್ರಮಗಳನ್ನು ಕೈಗೊಳ್ಳಬೇಕು. ಈ ಎಲ್ಲ ಮಾಹಿತಿಯನ್ನು ಸಾರ್ವಜನಿಕರಿಗೆ ತಾವು ನೀಡುವಂತಹ ಒಂದು ಕ್ರಮ ಇದೆಯಾ? ಹೇಗೆ ಅದು? ಈಗ ಯಾವುದಾದ್ರೂ ರೀತಿಯಲ್ಲಿ ಸಪ್ತಾಹ ಇಂಥದ್ದೆಲ್ಲ ಮಾಡಿ ಈ ಥರದ ಕಾರ್ಯಕ್ರಮಗಳನ್ನು ಮಾಡ್ತೀರಾ?
ಪ್ರತಿ ವರ್ಷವೂ ಜೂನ್ ಕೊನೆಯ ವಾರದಲ್ಲಿ ನಮ್ಮ ನ್ಯಾಷನಲ್ ಎಲೆಕ್ಟ್ರಿಕಲ್ ಸೇಫ್ಟಿ ಅಂತನ ಒಂದು ಪ್ರೋಗ್ರಾಮ್ ಮಾಡ್ತೀವಿ. ಅದೇನೇ ಈ ವೀಕು ವಿದ್ಯುತ್ ಸರಬರಾಜುದಾರರಿಗೆ, ಉತ್ಪತ್ತಿಯವರಿಗೆ, ಸ್ಕೂಲು, ಕಾಲೇಜು, ಸಾರ್ವಜನಿಕರಿಗೆ ಎಲ್ಲರಿಗೂ ಅರಿವು ಮೂಡಿಸಲು ಈ ವಿದ್ಯುತ್ ಸುರಕ್ಷತಾ ಸಪ್ತಾಹನ ನಾವು ಹಮ್ಮಿಕೊಳ್ತಾ ಇದ್ದೀವಿ.
ಈ ಶಾಲೆಗಳಲ್ಲೂ ಕೆಲವು ಕಾರ್ಯಕ್ರಮಗಳನ್ನ ಮಾಡ್ತೀವಿ. ಮಕ್ಕಳಿಗೆ ಸುರಕ್ಷತೆ ಏನು ಅಂತ ತಿಳಿಸ್ತೀವಿ. ಕೆಲವು ಸ್ಲೈಡ್ ಎಲ್ಲ ಹಾಕಿಬಿಟ್ಟು ಯಾವ ರೀತಿ ವಿದ್ಯುತ್ ಅಪಘಾತಗಳು ಆಗ್ತವೆ, ನಾವು ಯಾವ ರೀತಿ ವಿದ್ಯುತ್ತನ್ನು ಸುರಕ್ಷಿತವಾಗಿ ಬಳಸಬೇಕು ಅನ್ನೋ ಬಗ್ಗೆ ಮಾಹಿತಿ ನೀಡ್ತೀವಿ. ಹಾಗೆ ಕೆಲವು ಇಂಡಸ್ಟ್ರಿಗಳಿಗೆಲ್ಲ ಭೇಟಿ ನೀಡಿಬಿಟ್ಟು ಅಲ್ಲಿಯ ವರ್ಕರ್ಸ್ಗೆ ಕೂಡ ನಾವು ಮಾಹಿತಿಯನ್ನು ಕೊಡ್ತೀವಿ.
ಸಾರ್ವಜನಿಕರು ಈ ರೀತಿಯ ಅಪಘಾತ ಆಗದಂತೆ ಯಾವ ರೀತಿ ತಮ್ಮನ್ನು ತಾವು ಸಂರಕ್ಷಿಸಿಕೊಳ್ಬೋದು ಸರ್?
ಮನೆಗಳ ಹತ್ರ ಕಂಬ ಇರುತ್ತೆ, ಕಂಬಗಳಿಗೂ ಮತ್ತು ಇನ್ನೊಂದು ಸ್ಟೇ ವೈರು, ಇನ್ನೊಂದು ಮರಕ್ಕ ಏನೋ ಒಂದು ತಂತಿ ಕಟ್ಟಿರ್ತಾರೆ, ಎಲೆಕ್ಟ್ರಿಕ್ ಕಂಬಕ್ಕೆ ಕಟ್ಟಿರ್ತಾರೆ, ಇನ್ನೊಂದು ಈ ಕಡೆ ಕಟ್ಟಿರ್ತಾರೆ. ಅದ್ರ ಮೇಲೆ ಬಟ್ಟೆ ಒಣಗಾಕಕ್ಕೆ ಇದು ಮಾಡ್ತಾ ಇರ್ತಾರೆ. ಮತ್ತು ದನ ಕರುಗಳನ್ನ ಎಲೆಕ್ಟ್ರಿಕ್ ಕಂಬಕ್ಕೆ ಕಟ್ತಾ ಇರ್ತಾರೆ, ಅದನ್ನು ಕಟ್ಟಬೇಡಿ ಅಂತ ಹೇಳ್ತೀವಿ. ಮತ್ತು ಮನೆ ಮೇಲೆ ಸ್ಟೇ ಇದಿರುತ್ತೆ ಪೋಲು, ಅದಕ್ಕೂ ಕಟ್ಟಿ ಮೇಲೆ ಮನೆ ಮೇಲೆ ಇದನ್ನು ಅದು ಬಟ್ಟೆ ಒಣಗಾಕಕ್ಕೆ ಇದು ಮಾಡ್ತಾರೆ, ಅದನ್ನು ಕಟ್ಟಬೇಡಿ ಅಂತ ನಾವು ಈ ಟೈಮಲ್ಲಿ ಎಲ್ಲ ಹೇಳ್ತಾ ಇರ್ತೀವಿ. ಮತ್ತು ಅಲ್ಲಿ ವಿದ್ಯುತ್ ಕಂಬದಲ್ಲಿ ಜಾಯಿಂಟ್ಗಳಿರ್ತವೆ, ಸ್ಟ್ರೀಟ್ ಲೈಟು ಅದೆಲ್ಲ ಹಾಕಿರೋ, ಆ ತಂತಿಯಿಂದ ಈ ತಂತಿಯಿಂದ ಕಟ್ಟಿರ್ತಾರಲ್ಲ, ಅದ್ರ ಮುಖಾಂತರ ಕರೆಂಟ್ ಹರಿದು ಅದು ಬಟ್ಟೆ ಒಣಗಾಕಿದಾಗ ಆ ಅಪಘಾತಗಳು ಆಗಿದ್ದಾವೆ.
ಈ ವಿದ್ಯುತ್ ಪರಿವರ್ತಕಗಳನ್ನ ಅಳವಡಿಸುವಾಗ ಕಟ್ಟಡದಲ್ಲಿ ಬಹಳ ಜಾಗ್ರತೆಯಾಗಿ ಅಳವಡಿಸ್ಬೇಕು. ಕೆಲವೊಂದು ಕಡೆ ಈ ಪರಿವರ್ತಕಗಳನ್ನೆಲ್ಲ ಅಳವಡಿಸ್ತಾರೆ, ಅಂದರೆ ಮಲ್ಟಿ ಸ್ಟೋರಿಡ್ ಬಿಲ್ಡಿಂಗ್, ಪ್ರತಿಯೊಂದು ಕಟ್ಟಡದಲ್ಲೂ ಟ್ರಾನ್ಸ್ಫಾರ್ಮರ್ ಹಾಕುವ ಪರಿಪಾಠ ಇರುತ್ತೆ, ಕ್ಲಿಯರೆನ್ಸ್ ಇರೋದಿಲ್ಲ, ಹೈ ವೋಲ್ಟೇಜ್ ಲೈನು ಬಿಲ್ಡಿಂಗಿನ ಬಾಲ್ಕನಿ ಹತ್ತಿರ ಬರೋ ಹಾಗೆ ಇರ್ತದೆ. ಇಂಥದ್ದೆಲ್ಲ ಸಿಚುವೇಶನ್ಗಳನ್ನ ಅವರು ಮೊದಲೇ ಅವಾಯ್ಡ್ ಮಾಡಬೇಕು. ಮತ್ತು ಆದಷ್ಟು ಈ ಪರಿವರ್ತಕಗಳನ್ನ ಹಾಕಲಿಕ್ಕೆ ಒಳ್ಳೆ ಸ್ಥಳ ಬಿಡಬೇಕು.
ಮತ್ತು ಪರಿವರ್ತಕಕ್ಕೆ ಸಮರ್ಪಕ ಭೂಸಂಪರ್ಕ ಮಾಡೋದು, ಬೇಲಿ ಅಳವಡಿಸೋದು ಮಕ್ಕಳು ಹೋಗದ ಹಾಗೆ, ಇಂಥದ್ದನ್ನೆಲ್ಲ ಅವರು ಗಮನಿಸಬೇಕಾಗುತ್ತೆ. ಮತ್ತು ಕಟ್ಟಡದಲ್ಲಿ ಮಲ್ಟಿ ಸ್ಟೋರಿಡ್ ಬಿಲ್ಡಿಂಗ್ನಲ್ಲಿ ವೈರ್ಗಳನ್ನೆಲ್ಲ ಕೊಂಡೋಗುವಾಗ ಅದಕ್ಕೆ ಒಂದು ಎಲೆಕ್ಟ್ರಿಕಲ್ ಶಾಫ್ಟ್ ಅಂತ ಇರುತ್ತೆ. ಆ ಶಾಫ್ಟನ್ನು ಪ್ರತಿ ಅಂತಸ್ತಿನಲ್ಲಿ ಫೈರ್ ಸೀಲೆಂಟಾಗಿ ಸೀಲ್ ಮಾಡಬೇಕು. ಕಾರಣ ಎಲ್ಲಾದರೂ ಬೆಂಕಿ ಸಂಭವಿಸಿದರೆ ಓಪನ್ ಶಾಫ್ಟ್ ಇದ್ದರೆ ಕೂಡಲೇ ಬೆಂಕಿ ಹರಡುವ ಸಾಧ್ಯತೆ ಇರುತ್ತೆ. ಬಹಳ ಜಾಗ್ರತೆಯಾಗಿ ನೋಡಿಕೊಂಡು ಮಾಡಬೇಕಾಗುತ್ತೆ. ವಿದ್ಯುತ್ ಅಪಘಾತಗಳು ಸಂಭವಿಸಿದಲ್ಲಿ ಅಥವಾ ಯಾವುದೇ ತುರ್ತು ಪರಿಸ್ಥಿತಿ ಇದ್ದಲ್ಲಿ ಸಾರ್ವಜನಿಕರು ಎಸ್ಕಾಂನ ಸಹಾಯವಾಣಿ 1912ಗೆ ಕರೆ ಮಾಡಿ ತಿಳಿಸಿದರೆ ಅವರು ಕೂಡಲೇ ಸಹಾಯವನ್ನು ಒದಗಿಸ್ತಾರೆ.
ಒಳ್ಳೆಯದು ಸುದೇಶ್ ಮಾರ್ಟಿಸ್ ಅವರೇ ಹಾಗೂ K M ಕಾಂತರಾಜು ಅವರೇ, ಮುಖ್ಯವಾಗಿ ನಿಮ್ಮ ಇಲಾಖೆ ಯಾವ ರೀತಿಯ ಕಾರ್ಯಕ್ರಮಗಳನ್ನು ಕೈಗೊಳ್ತಾ ಇದೆ, ಜೊತೆಗೆ ಸಾರ್ವಜನಿಕರು ಈ ವಿದ್ಯುತ್ ಅಪಘಾತ ಆಗದ ಹಾಗೆ ಆದ ಸಂದರ್ಭದಲ್ಲಿ ಕೂಡ ಯಾವ ರೀತಿಯಲ್ಲೆಲ್ಲ ತಮ್ಮ ಗಮನವನ್ನು ಕೊಡಬೇಕು ಅನ್ನೋದರ ಬಗ್ಗೆ ಮಾಹಿತಿಯನ್ನು ನೀಡಿದ್ದೀರಿ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಧನ್ಯವಾದಗಳು ಸರ್. ನಮಸ್ಕಾರ.
ತಮಗೂ ನನ್ನ ಧನ್ಯವಾದ.